ನಮಸ್ಕಾರ, ನಾನು ನಿಮ್ಮ lucky likesh yash. ಯೂಟ್ಯೂಬಲ್ಲಿ ಎಷ್ಟು ವ್ಯೂಸ್ಗೆ ಎಷ್ಟು ದುಡ್ಡು ಬರುತ್ತೆ ಅನ್ನೋದು ತುಂಬ ಜನಕ್ಕೆ ತಿಳ್ಕೊಬೇಕು ಅಂತ ಆಸೆ ಇರುತ್ತೆ. ಯಾಕೆಂತಂದರೆ ಯೂಟ್ಯೂಬ್ ಮಾಡೋರಿಗೆ ಸೊ ಅವಾಗ ಒಂಥರ ಅವ್ರಿಗೂ ಮಾಡೋಕ್ಕೊಂಥರ ಮನ್ಸು ಬರುತ್ತೆ, ಸೊ ಒಂಥರ ಫೋರ್ಸ್ ಬರುತ್ತೆ. ಅದಕ್ಕೋಸ್ಕರ ತುಂಬ ಜನಕ್ಕೆ ಒಂದು ಡೌಟು, ಬ್ರೋ ನೂರು ವ್ಯೂಸ್ಗೆ ಎಷ್ಟು ಕೊಡ್ತಾರೆ, ಒಂದು ಸಾವಿರ ವ್ಯೂಸ್ಗೆ ಎಷ್ಟು ಕೊಡ್ತಾರೆ ಅನ್ನೋದು ಡೌಟ್ ಇದೆ. ಅದನ್ನು ಇವತ್ತು ಕ್ಲಾರಿಟಿ ಕೊಡೋದಕ್ಕೆ ಅಂತಲೇ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಖಂಡಿತವಾಗ್ಲೂ ಗೈಸ್ ಈ ವಿಡಿಯೋ ಫುಲ್ಲು ನೋಡಿ ಆಯಿತಾ, ವಿತ್ ಪ್ರೂಫ್. ನಾನು ನಿಮಗೆ ಒಂದು ವಿಡಿಯೋ ತೋರಿಸೆ, ನಾನು ನಿಮಗೆ ಅದಕ್ಕೆ ಎಷ್ಟು ವ್ಯೂಸ್ ಬಂದಿದೆ, ಅದಕ್ಕೆ ಎಷ್ಟು earnings ಬಂದಿದೆ ಅಂತ ಲೈವ್ ಆಗಿ ಪ್ರೂಫೇ ನಾನು ನಿಮಗೆ ತೋರಿಸ್ತೀನಿ. ಇದರಿಂದ ನಿಮಗೊಂದು ಕ್ಲಾರಿಟಿ ಸಿಗುತ್ತೆ. ಯೂಟ್ಯೂಬಲ್ಲಿ ಒಂದು ಸಾವಿರ ವ್ಯೂಸ್ಗೆ ಎಷ್ಟು ಕೊಡ್ತಾರೆ, ವ್ಯೂಸ್ಗೆ ಎಷ್ಟು ಬರುತ್ತೆ ಅಮೌಂಟು ಅನ್ನೋದು ನಿಮಗೊಂದು ಕ್ಲಾರಿಟಿ ಸಿಗುತ್ತೆ ಹಂಡ್ರೆಡ್ ಪರ್ಸೆಂಟ್ ಈ ವಿಡಿಯೋ ನೋಡ್ತು ಅಂತಂದರೆ. ಓಕೆ, ಸೊ ಇದೇ ಥರ ವೀಡಿಯೋಸ್ಗಳನ್ನ ನೋಡೋದಕ್ಕೆ ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಆ್ಯಂಡ್ ವೀಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಫಾಲೋ ಮಾಡೋದನ್ನು ಮರಿಬೇಡಿ. ಸೊ ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ನೋಡಿ ಗೈಸ್, ನಾನು ಇವಾಗ ನಾನು ಅಪ್ಲೋಡ್ ಮಾಡಿರುವಂಥ ವೀಡಿಯೋಸ್ಗಳದ್ದು ಒಂದು ಡೇಟಾನ ನಿಮಗೆ ತೋರಿಸ್ತೀನಿ. ಅದಕ್ಕೆ ಎಷ್ಟು ವ್ಯೂಸ್ ಬಂದಿದೆ, ಅದಕ್ಕೆ ಎಷ್ಟು earnings ಆಗಿದೆ, ಒಂದು ಸಾವಿರ ವ್ಯೂಸ್ಗೆ ಎಷ್ಟು ಬಂತು, ಅದನ್ನೆಲ್ಲ ತೋರಿಸೋದಕ್ಕಿಂತ ಮುಂಚೆ ಸೊ ಫಸ್ಟು ನಿಮಗೆ ಈ ದುಡ್ಡು ಯಾವ ಥರ ಬರುತ್ತೆ ಅನ್ನೋದನ್ನ ನೀವು ಫಸ್ಟ್ ತಿಳ್ಕೊಬಿಡಿ ಆಯಿತಾ. ಲೈಕ್ ಯಾವ ವೀಡಿಯೋಸ್ಗಳಿಗೆ ಜಾಸ್ತಿ ದುಡ್ಡು ಬರುತ್ತೆ, ಯಾವ ವೀಡಿಯೋಸ್ಗಳಿಗೆ ಕಮ್ಮಿ ದುಡ್ಡು ಬರುತ್ತೆ ಅನ್ನೋದನ್ನ ನೀವು ತಿಳ್ಕೊಬಿಡಿ. ನೋಡಿ ಗೈಸ್, ನೀವೇನಾದರೂ ಟೆಕ್ನಾಲಜಿ ವೀಡಿಯೋಸ್ಗಳನ್ನ ಮಾಡ್ತಾ ಇದ್ದೀರಾ ಅಂತಂದರೆ ಸೊ ನಿಮಗೆ ಸ್ವಲ್ಪ ಅಮೌಂಟು ಜಾಸ್ತಿ ಬರುತ್ತೆ. ಈಗ ಎಕ್ಸಾಂಪಲ್ ಒಂದು ನೂರು ರೂಪಾಯಿ ಬರೋ ಜಾಗ ನಿಮಗಿರುತ್ತೆ ಆಯಿತಾ. ಸೊ ನೀವೇನಾದರೂ ಲೈಕ್ ಒಂದು ಬ್ಲಾಗ್ ಚಾನಲ್ ಅಥವಾ ಇನ್ನೊಂದು ಚಾನಲ್ ಮಾಡ್ತಾಯಿದ್ದೀರಾ ಅಂತಂದರೆ ಅದರಲ್ಲೂ ದುಡ್ಡು ಬರುತ್ತೆ ಆಯಿತಾ, ಅವ್ರಿಗೇನು ದುಡ್ಡು ಬರಲ್ಲ ಅಂತಲ್ಲ. ಸೊ ಒಂದು ಹತ್ತು ಪರ್ಸೆಂಟ್ ಕಮ್ಮಿ ಬರುತ್ತೆ, ಅಂದರೆ ಲೈಕ್ ನೂರು ರೂಪಾಯಲ್ಲಿ ಒಂದು ತೊಂಬತ್ತು ರೂಪಾಯಿ ಬರ್ಬೋದು ಆಯಿತಾ. ಸೊ ಒಂದೊಂದು ಸಲ ಜಾಸ್ತಿನೂ ಕೂಡ ಆಗ್ಬೋದು, ಬಟ್ ಟೆಕ್ನಾಲಜಿಗೆ ಹೋಲಿಸ್ಕೊಂಡ್ರೆ ಸೊ ಟೆಕ್ನಾಲಜಿಗೆ ಜಾಸ್ತಿ ಸಿಗುತ್ತೆ ಆಯಿತಾ. ಇದೇ ಥರ ತುಂಬ ಹಲವಾರು ಕ್ಯಾಟಗರೀಸ್ಗಳಿದ್ದಾವೆ. ಸೊ ಅದನ್ನು ನಾನು ಕ್ಯಾಟಗರಿ ಎಲ್ಲ ಹೇಳ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಸೊ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುತ್ತೆ, ಆಮೇಲೆ ನಿಮಗೆ ಬೋರ್ ಆಗ್ಬಿಡುತ್ತೆ ವೀಡಿಯೋ ಅಲ್ವಾ. ಸೊ ಏನು ಬರೋ ಗೊತ್ತಿರೋದೇ, ಏನು ಕೇಳ್ತೀರಾ ಅವೆಲ್ಲ ನಮ್ಗೆ ಗೊತ್ತಿಲ್ವಾ ಅಂತ ಅಂದ್ಬಿಡ್ತೀರಾ. ಅದಕ್ಕೋಸ್ಕರ ಈ ಥರ ಹಲವಾರು ಕ್ಯಾಟಗರೀಸ್ಗಳಿದ್ದಾವೆ ಗೈಸ್ ಆಯಿತಾ. ಆ ಒಂದೊಂದು ಕ್ಯಾಟಗರಿಗೆ ಒಂದೊಂದು ಥರ ದುಡ್ಡು ಬರುತ್ತೆ. ಈಗ ಇಲ್ಲಿ ಬ್ರೋ ನಮಗೆ ಜಾಸ್ತಿ ದುಡ್ಡು ಬರಬೇಕು ಅಂತಂದರೆ ಯಾವ ಥರ ಕಂಟೆಂಟ್ ಮಾಡಿದ್ರೆ ಜಾಸ್ತಿ ದುಡ್ಡು ಬರಬೇಕು ಬರುತ್ತೆ ಅಂತಂದರೆ, ಸೊ ನಾನು ಆವಾಗಲೇ ಹೇಳ್ದಂಗೆ ಟೆಕ್ನಾಲಜಿ ವೀಡಿಯೋಸ್ ಮಾಡಿದ್ರೆ ನಿಮಗೆ ಜಾಸ್ತಿ ದುಡ್ಡು ಬರುತ್ತೆ. ಅದರಲ್ಲೂ ಕೂಡ ಒಂದು ಕ್ಯಾಟಗರಿ ಇದೆ, ಅದನ್ನು ನೀವು ಫೋಕಸ್ ಮಾಡ್ತು ಅಂತಂದರೆ ಇನ್ನೂ ನಿಮಗೆ ಜಾಸ್ತಿ ದುಡ್ಡು ಬರುತ್ತೆ ಆಯಿತಾ. ಅದನ್ನು ನಾನು ನಿಮಗೆ ನೀಟಾಗಿ ಇವಾಗ ವಿತ್ ಪ್ರೂಫ್ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ, ಒಂದೊಂದಾಗಿ ನೋಡ್ತಾ ಹೋಗಿ. ಆ್ಯಂಡ್ ವೀಡಿಯೋ ಇಷ್ಟ ಆಯಿತು ಅಂತಂದರೆ ಹಂಗೆ ಒಂದು ಲೈಕ್ ಮಾಡಿ. ಓಕೆ, ಸೊ ಬನ್ನಿ. ಹಾಂ ನೋಡಿ ಗೈಸ್, ಇವಾಗ ನಾನು ನನ್ನ ಒಂದು ವೀಡಿಯೋಸ್ಗಳು ಅಪ್ಲೋಡ್ ಮಾಡಿರುವಂಥ ವೀಡಿಯೋಸ್ಗಳನ್ನ ನಾನು ಓಪನ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ತುಂಬ ವೀಡಿಯೋಸ್ಗಳು ಹಾಕಿದ್ದೀನಿ, ನೀವು ನೋಡ್ಬೋದು. ನಾನು ತುಂಬ ಕ್ಯಾಟಗರಿ ವೀಡಿಯೋಸ್ಗಳು ಅಂದರೆ ಲೈಕ್ ಟೆಕ್ನಾಲಜಿ ರಿಲೇಟೆಡೇ, ಬಟ್ ಕಾನ್ಸೆಪ್ಟ್ಸ್ಗಳು ಚೇಂಜ್ ಆಗ್ತಾ ಇರುತ್ತೆ. ಲೈಕ್ ಯೂಟ್ಯೂಬ್ ರಿಲೇಟೆಡು ವೀಡಿಯೋಸ್ ಮಾಡ್ತೀನಿ, earning ರಿಲೇಟೆಡು ವೀಡಿಯೋಸ್ ಮಾಡ್ತೀನಿ, ಇನ್ಸ್ಟಾಗ್ರಾಮು, ವಾಟ್ಸಪ್ಪು ಇದ್ರ ಬಗ್ಗೆ ಎಲ್ಲ ಮಾಡ್ತಾ ಇರ್ತೀನಿ. ಈಗ ನೀವೆಲ್ಲ ನೋಡ್ಬೋದು, ಇವು ದುಡ್ಡು ಬರಲ್ಲ ಅಂತ ಅಂದ್ಬಿಟ್ಟು ಒಂದು ಯೂಟ್ಯೂಬ್ ರಿಲೇಟೆಡ್ ಒಂದು ವೀಡಿಯೋ ಹಾಕಿದ್ದೀನಿ. ಈ ಒಂದು ವೀಡಿಯೋಗೆ ಏಳು ಸಾವಿರದ ಎಂಟುನೂರು ವ್ಯೂಸ್ ಹೋಗಿದೆ, ಅರ್ಥ ಆಯ್ತಾ. ಆ್ಯಂಡ್ ಅದ್ರ ಕೆಳಗಡೆ ಒಂದು ಆ್ಯಮ್ ಸ್ಟಾರ್ ಕಾಂಬ್ಯಾಟ್ ಅಂತ ಅಂದ್ಬಿಟ್ಟು ಇದೊಂದು earning ಅಪ್ಲಿಕೇಶನ್, ಇದ್ರ ಬಗ್ಗೆ ವೀಡಿಯೋ ಮಾಡಿದ್ದೀನಿ. ಇದನ್ನು ನೀವು ನೋಡ್ಬೋದು, ಇದಕ್ಕೆ ಒಂಬತ್ತು ಸಾವಿರದ ಒಂಬೈನೂರು ವ್ಯೂಸ್ ಹೋಗಿದೆ. ಸೊ ಇಲ್ಲಿ ನಮಗೆ ಒಂದು ಡೇಟಾ ಸಿಕ್ಬಿಡ್ತೀವಿ. ಎರಡು ವಿಡಿಯೋ ಹಿಡ್ದಾಕ್ತು ಅಂತಂದರೆ ಒಂದು ಸಾವಿರ ವ್ಯೂಸ್ಗೆ ಎಷ್ಟು ಬರುತ್ತೆ ಅನ್ನೋದು ನಿಮಗೆ ಕ್ಲಾರಿಟಿ ಸಿಕ್ಬಿಡುತ್ತೆ ಇವತ್ತಿನ ವೀಡಿಯೋದಲ್ಲಿ. ಈ ಥರ ನಾನು ಹಲವಾರು ವೀಡಿಯೋಸ್ಗಳನ್ನ ನಾನು ಬೇರೆ ಬೇರೆ ವೀಡಿಯೋಸ್ಗಳೆಲ್ಲ ಮಾಡಿದ್ದೀನಿ, ನೀವು ನೋಡ್ಬೋದು, ಆಯಿತಾ. ಈಗ ಫಸ್ಟು ನಾನು ನಿಮಗೆ ಈ ಯೂಟ್ಯೂಬ್ ರಿಲೇಟೆಡ್ ಮಾಡಿದ್ದೀನಿ ನೋಡಿ, ಇದನ್ನು ನಾನು ನಿಮಗೆ ತೋರಿಸ್ತೀನಿ. ಆವಾಗ ನಿಮಗೆ ಒಂದು ಕ್ಲಾರಿಟಿ ನಿಮಗೆ ಸಿಗುತ್ತೆ. ಸೊ ಎಷ್ಟು ಅಮೌಂಟ್ ಬರುತ್ತೆ ಯೂಟ್ಯೂಬ್ ರಿಲೇಟೆಡ್ ವೀಡಿಯೋಸ್ಗಳನ್ನ ಮಾಡಬೇಕು ಅಂದ್ಕೊಂಡಿರೋರಿಗೆ ಅನ್ನೋದು ನಾನು ನಿಮಗೆ ತೋರಿಸ್ತೀನಿ ಇವಾಗ. ಓಕೆ, ಸೊ ಇದನ್ನು ಓಪನ್ ಮಾಡ್ಕೊಳ್ತೀನಿ. ಇದನ್ನು ಓಪನ್ ಮಾಡಿಕೊಂಡೆ. ಸೊ ಇದರ ವ್ಯೂಸು ಗ್ಯೂಸ್ ಎಲ್ಲವೂ ಕೂಡ ನನಗೆ ಇಲ್ಲಿ ತೋರಿಸ್ತದೆ ವೀಡಿಯೋ ಪರ್ಫಾರ್ಮೆನ್ಸಲ್ಲಿ. ಸೊ ವೀಡಿಯೋ ಪರ್ಫಾರ್ಮೆನ್ಸ್ ಮೇಲೆ ನಾನು ಕ್ಲಿಕ್ನ ಮಾಡ್ತೀನಿ. ಅದಾದಮೇಲೆ ಇಲ್ಲಿ ನಾನು ಡೈರೆಕ್ಟಾಗಿ revenue ಆಪ್ಷನ್ಗೆ ಬಂದುಬಿಡ್ತೀನಿ. ಲಾಸ್ಟಲ್ಲಿದೆ revenue ಆಪ್ಷನ್ನು. ಸೊ revenue ಆಪ್ಷನ್ಗೆ ಬಂದೆ. ಇದಕ್ಕೆ ನೀವು ಯೋಚನೆ ಮಾಡ್ಬೋದು. ಸೊ ನಾನು ತೋರಿಸಿದ್ದೀನಿ ಏಳು ಸಾವಿರದ ಎಂಟುನೂರು ಸಮಥಿಂಗ್ ವ್ಯೂಸ್ ಇತ್ತಲ್ವ ಇದಕ್ಕೆ. ಸೊ ಇದಕ್ಕೆ revenue ಎಷ್ಟು ಬಂದಿದೆ ನೀವು ನೋಡ್ಬೋದು, ಮೂರು ಪಾಯಿಂಟ್ ಒನ್ ಝೀರೋ ಆಯಿತಾ. ಅಂದರೆ ಮೂರು ಡಾಲರ್ ಬಂದಿದೆ ಗೈಸ್. ಕರೆಕ್ಟಾಗಿ ಏಳು ಸಾವಿರದ ಎಂಟುನೂರು ವ್ಯೂಸ್ಗೆ ಮೂರು ಡಾಲರ್ ಬಂದಿದೆ. ಅಲ್ಲಿಗೆ ನೀವೇನು ಡಿವೈಡ್ ಮಾಡಿಕೊಂಡು ಆ ಥರ ಎಲ್ಲ ಟೆನ್ಷನ್ ಮಾಡ್ಕೊಬೇಡಿ. ಯೂಟ್ಯೂಬ್ ಅವರೇ ಇಲ್ಲಿ ಡೇಟಾ ನಮಗೆ ಕೊಡ್ತಾರೆ, ಒಂದು ಸಾವಿರ ವ್ಯೂಸ್ಗೆ ಎಷ್ಟು ಬರುತ್ತೆ, ಎಷ್ಟು ಬಂದಿದೆ ಈ ವಿಡಿಯೋಗೆ ಮೂರು ಡಾಲರ್ ಅಂತಂದರೆ ಎಷ್ಟು ಕೌಂಟ್ ಆಗಿದೆ ಅನ್ನೋದು ತೋರಿಸ್ತಾರೆ. ಸೊ ಬನ್ನಿ ನೋಡೋಣ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ವಿಡಿಯೋ ಪರ್ಫಾರ್ಮೆನ್ಸ್ ಅಂತಿದೆ ನೋಡಿ ಗೈಸ್. ಅಲ್ಲಿ U S dollar three point one zero ಅಂತಿದೆ. ಅದ್ರ ಕೆಳಗಡೆ ವ್ಯೂಸ್ ಅಂತಿದೆ, seven point five views exactly ಇಷ್ಟು ವ್ಯೂಸ್ ಬಂದಿದೆ. ಅಲ್ಲಿ ಸೆವೆನ್ ಪಾಯಿಂಟ್ ಏಯ್ಟ್ ತೋರಿಸ್ತದೆ, ಬಟ್ ಇದು ಕರೆಕ್ಟಾಗಿ ಕಟ್ ಮಾಡಿ ನಮಗೆ ತೋರಿಸ್ತಾ ಇದ್ದಾರೆ. ಇಲ್ಲಿ revenue for every one K views R P M ಅಂತಿದೆ ನೋಡಿ. ಇದೇನಪ್ಪ ಅಂತಂದರೆ ಒಂದು ಸಾವಿರ ವ್ಯೂಸ್ಗೆ ಎಷ್ಟು ಡಾಲರ್ ನಮಗೆ ಸಿಕ್ಕಿದೆ ಅನ್ನೋದು ನಮಗೆ ಇಲ್ಲಿ ಡೇಟಾ ತೋರಿಸ್ತಾರೆ. ಅಂತಂದರೆ ಪಾಯಿಂಟ್ ಫೋರ್ ಒನ್ ಅಂತಂದರೆ ಒಂದು ಸಾವಿರ ವ್ಯೂಸ್ಗೆ ಈ ಒಂದು ವಿಡಿಯೋಗೆ ಪಾಯಿಂಟ್ ಫೋರ್ ಒನ್ ಡಾಲರ್ ನನಗೆ ಸಿಕ್ಕಿದೆ ಅಂತಂದರೆ. ಸೊ ಈಗ ನಾನೀಗ ಅದನ್ನು ಕನ್ವರ್ಟ್ ಮಾಡ್ತೀನಿ ನೋಡಿ ಗೈಸ್. ಇವಾಗ ನಾನು ನಿಮಗೆ ಅದನ್ನು ಕನ್ವರ್ಟ್ ಮಾಡಿ ನಾನು ನಿಮಗೆ ತೋರಿಸ್ತೀನಿ. ಪಾಯಿಂಟ್ ಫೋರ್ ಒನ್ ಅಂತಿತ್ತಲ್ವಾ, ಸೊ ಅಲ್ಲಿಗೆ ನಮಗೆ ಎಷ್ಟು ಅಮೌಂಟ್ ಆಗುತ್ತೆ. ಈಗ ಅಟ್ ಪ್ರೆಸೆಂಟ್ ಇಂಡಿಯನ್ ರುಪಿ ಒಂದು ಡಾಲರ್ಗೆ ಎಂಬತ್ಮೂರು ರೂಪಾಯಿ ಓಡ್ತಾ ಇದೆ, ಎಂಬತ್ಮೂರು ಪಾಯಿಂಟ್ ಅರವತ್ತೊಂಬತ್ತು ಪೈಸಾ. ಸೊ ಈಗ point four one zero point four one ಅಂತ ಆಗ್ತು ಅಂತಂದರೆ, ಸೊ ನೀವು ಇಲ್ಲಿ ನೋಡ್ಬೋದು ಒಂದು ಸಾವಿರ ವ್ಯೂಸ್ಗೆ ಮೂವತ್ತ ನಾಲ್ಕು ರೂಪಾಯಿ ಬಂದಿದೆ ನನಗೆ, ಮೂವತ್ತ್ನಾಲ್ಕು ಪಾಯಿಂಟ್ ಮೂವತ್ತೊಂದು ಆಯಿತಾ. ಇದು ಒಂದು ಸಾವಿರ ವ್ಯೂಸ್ಗೆ ನನಗೆ ಬಂದಿರೋದು ಯೂಟ್ಯೂಬ್ ರಿಲೇಟೆಡ್ ವೀಡಿಯೋಸ್ಗಳನ್ನ ಮಾಡಿದಾಗ, ಅರ್ಥ ಆಯ್ತಾ. ಅದೇನೇ ಒಂದು ಸಾವಿರ ವ್ಯೂಸು ನಾನು earning ರಿಲೇಟೆಡ್ ಒಂದು ವೀಡಿಯೋ ಮಾಡಿದ್ದೀನಿ, ಅದಕ್ಕೆ ಎಷ್ಟು ಬಂದಿದೆ ಅಂತ ನಾವು ನೋಡೋಣ ಬನ್ನಿ. ಆವಾಗಲೇ ನಾನು ಹೇಳಿದಾಗ ತುಂಬ ಜನ ಅಂದ್ಕೊಳ್ತಾ ಇರ್ತೀರಾ ಈ ಥರ ಕ್ಯಾಟಗರಿಗೆಲ್ಲ ಏನೇನು ಚೇಂಜಸ್ ಇರಲ್ಲ, ಎಲ್ಲರಿಗೂ ಒಂದೇ ಥರ ಇರುತ್ತೆ, ಸೊ ಇವರು ಏನೇನೋ ಹೇಳ್ತಾರೆ ಅನ್ನೋ ಥರ ಅನ್ಕೋತಾ ಇರ್ತೀರಾ. ಬಟ್ ಹಂಗಲ್ಲ ಗೈಸ್. ಇವಾಗ ನಾನು ನಿಮ್ಗೆ ತೋರಿಸ್ತೀನಿ ಒಂದು ಸೆಕೆಂಡು. ಓಕೆ, ಸೊ ಇವಾಗ ಇದು ತೋರ್ಸಾಯ್ತಲ್ಲ, ಈಗ ನಾನು ಬ್ಯಾಕಿಗೆ ಬರ್ತೀನಿ. ಈಗ ನಾನು ಆವಾಗಲೇ ಹೇಳ್ದಂಗೆ ಇದೊಂದು earning ಆ್ಯಪ್ ಬಗ್ಗೆ ವೀಡಿಯೋ ಮಾಡಿದ್ದೀನಿ ಅಂತಂದರೆ ಇದಕ್ಕೆ ನೋಡಿ ಒಂಬತ್ತು ಸಾವಿರದ ಒಂಬೈನೂರು ವ್ಯೂಸ್ ಬಂದಿದೆ. ಇದನ್ನು ನಾನು ಓಪನ್ ಮಾಡ್ಕೊಳ್ತೀನಿ. ಸೊ ಇದನ್ನು ಓಪನ್ ಮಾಡಿಕೊಂಡು ಇದಕ್ಕೂ ವೀಡಿಯೋ ಪರ್ಫಾರ್ಮೆನ್ಸ್ ಓಪನ್ ಮಾಡ್ಕೊಳ್ತೀನಿ. ಆ್ಯಂಡ್ ಇಲ್ಲಿ ಮೇಲ್ಗಡೆ revenue ಆಪ್ಷನ್ ಓಪನ್ ಮಾಡ್ಕೊಳ್ತೀನಿ. ಇದಕ್ಕೆ ಎಷ್ಟು ಬಂದಿದೆ ಅಂತಂದರೆ ನೀವು ಇಲ್ಲಿ ನೋಡ್ಬೋದು ಒಂಬತ್ತು ಸಾವಿರದ ಒಂಬೈನೂರು ವ್ಯೂಸ್ಗೆ ಹತ್ತು ಪಾಯಿಂಟ್ ಏಯ್ಟಿ ಏಯ್ಟ್ ಅಂತಂದರೆ ಹತ್ತು ಡಾಲರ್ ಬಂದಿದೆ, ನಿಯರ್ ಹನ್ನೊಂದು ಡಾಲರ್ ಅಂತ ಅನ್ಕೊಳ್ಳಿ ಗೈಸ್. ಇದಕ್ಕೆ ನಾವು ನೋಡೋಣ ಒಂದು ಸಾವಿರ ವ್ಯೂಸ್ಗೆ ಎಷ್ಟು ಬಂದಿದೆ ಅಂತ. ನೀವಿಲ್ಲಿ ನೋಡ್ಬೋದು ಇದಕ್ಕೆ revenue for every one K views per one K ವ್ಯೂಸ್ಗೆ one point one two dollar ಬಂದಿದೆ ಅಂತಂದರೆ ಈಗ ನಾನು ಓಪನ್ ಮಾಡ್ಕೊಳ್ತು ಅಂತಂದರೆ, ಸೊ ಇದಕ್ಕೂ ಕೂಡ ನಾನು ಇದನ್ನು ಓಪನ್ ಮಾಡ್ಕೊಳ್ತೀನಿ. ಓಕೆ, ಸೊ ಈಗ ನಾನು ಇಲ್ಲಿ ಟೈಪ್ ಮಾಡ್ತೀನಿ, ಎಷ್ಟು ಒನ್ ಪಾಯಿಂಟ್ ಒನ್ ಟು ಅಲ್ಲ, ಒನ್ ಡಾಲರ್ ಬಂದಿದೆ ಆಯಿತಾ. ಅದ್ರ ಮೇಲೆ ಒಂದು ಒಂದು ಪಾಯಿಂಟ್ ಎರಡು, ತೊಂಬತ್ತ ಮೂರು ಪಾಯಿಂಟ್ ಎಪ್ಪತ್ನಾಲ್ಕು ರೂಪಾಯಿ ಒಂದು ಸಾವಿರ ವ್ಯೂಸ್ಗೆ ನನಗೆ ಇದಕ್ಕೆ ಬಂದಿದೆ. ಸೊ ನೀವು ಅಲ್ಲಿಗೆ ಲೆಕ್ಕಾಚಾರ ಹಾಕಬೋದು. ಸೊ ಇವಾಗ ನಿಮ್ಗೆ ಇಲ್ಲಿ ಕ್ಲಾರಿಟಿ ಸಿಕ್ಕೋಯ್ತು ನೋಡಿ. ನಾನು ಆವಾಗಲೇ ಹೇಳಿದ್ದು ನಿಜ ತಾನೇ? ಕ್ಯಾಟಗರಿ ಮೇಲೂ ಕೂಡ ಡಿಪೆಂಡ್ ಆಗುತ್ತೆ. ಅದರಲ್ಲೂ ಗಾಯ್ಸ್, ಯಾರ್ಯಾರೆಲ್ಲ earning ರಿಲೇಟೆಡ್ ವೀಡಿಯೋಸ್ಗಳನ್ನ ಮಾಡ್ತಾರೆ ಅವ್ರಿಗೆ revenue ಬರೋಬ್ಬರಿ ಒಂದು ಸಾವಿರ ವ್ಯೂಸ್ಗೆ ಒಂದು ಡಾಲರ್ ಫಿಕ್ಸ್ ಇದ್ದೇ ಇರುತ್ತೆ. ಅರ್ಥ ಆಯ್ತಾ? ಸೊ ನೀವು ಆವಾಗ ವ್ಯೂಸ್ ಮುಖಾಂತರ ನೀವು ಅರ್ಥ ಮಾಡ್ಕೋಬೋದು ಅವ್ರಿಗೆ ಎಷ್ಟು ಅರ್ನಿಂಗ್ಸ್ ಬರುತ್ತೆ ಅಂತ. ಸೊ ಈಗ ನೀವು ಯೂಟ್ಯೂಬ್ ಟಿಪ್ಸು, ಇದು ಏನೋ ವಾಟ್ಸಪ್ಪು, ಇನ್ಸ್ಟಾಗ್ರಾಮು, ಇದಕ್ಕೆಲ್ಲ revenue ಸ್ವಲ್ಪ ಕಮ್ಮಿನೇ. ಈಗ ಎಕ್ಸಾಂಪಲ್ ಇವಾಗ ಯಾವುದಾದ್ರೂ ಬೇರೆ ಯಾವ್ದಾದ್ರು ತೋರಿಸ್ಲಾ? ಸೊ ಈಗ ಎಕ್ಸಾಂಪಲ್ ಇವಾಗ ಇದೊಂದು ವಾಟ್ಸಪ್ ಬಗ್ಗೆ ಮಾಡಿದ್ದೆ, ಇದೊಂದು ನೋಡೋಣ. ಏಳುವರೆ ಸಾವಿರ ವ್ಯೂಸ್ ಬಂದಿದೆ. ಸೊ ನಿಮಗೆ ವಿಡಿಯೋ ಓಪನ್ ಮಾಡಿದ್ದೀರಾ ಅಂತಂದರೆ ಎಲ್ಲ ನಿಮ್ಗೆ ಕಂಪ್ಲೀಟಾಗಿ ನಾಲೆಡ್ಜ್ ಕೊಟ್ಬಿಟ್ಟೆ ನಾನು ಎಂಡ್ ಮಾಡೋದು, ಸುಮ್ಮ ಸುಮ್ಮನೆ ಕಾಟಾಚಾರಕ್ಕೆಲ್ಲ ವೀಡಿಯೋ ಮಾಡೋಲ್ಲ. ಸೊ ಇದು revenue ಓಪನ್ ಮಾಡಿಕೊಂಡ್ರೆ ನೀವು ನೋಡ್ಬೋದು, ವಾಟ್ಸಪ್ಗೆ ಎರಡು ಪಾಯಿಂಟ್ ಮೂರು ಆರು ಡಾಲರ್ ಸಿಕ್ಕಿದೆ, ಇದಕ್ಕೆ ಒಂದು ಸಾವಿರ ವ್ಯೂಸ್ಗೆ ಪಾಯಿಂಟ್ ತ್ರೀ ಒನ್. ನೋಡಿ, ಅಲ್ಲಿಗೆ ನೀವು ಕಂಪೇರ್ ಮಾಡ್ಕೊಳ್ತು ಅಂತಂದರೆ earning ರಿಲೇಟೆಡ್ ವೀಡಿಯೋಸ್ ಮಾಡ್ತಿರಲ್ಲ, ಅದಕ್ಕೆ ಜಾಸ್ತಿ revenue ಬರುತ್ತೆ ಗೈಸ್, ಲಿಟ್ರಲಿ ಹೇಳಬೇಕು ಅಂತಂದರೆ. ಅದು ಬಿಟ್ಟು ನೀವು ಮಾ ನಾರ್ಮಲಾಗೆಲ್ಲ ಮಾಡ್ತಿರಲ್ಲ, ಅದಕ್ಕೆಲ್ಲ ನಾರ್ಮಲಾಗಿ ಸೊ ಎಷ್ಟು ಒಂದು ಒಂದು ಸಾವಿರ ವ್ಯೂಸ್ಗೆ ಸೊ ಇಲ್ಲಿ ನೀವು ನೋಡ್ಬೋದು ಪಾಯಿಂಟ್ ತ್ರೀ, ಈ ಥರ ಪಾಯಿಂಟ್ ಫೋರು, ಪಾಯಿಂಟ್ ಫೈವ್ ಹಿಂಗೆ ಬರೋದು revenue. ಅರ್ಥ ಆಯ್ತಾ? ಸೊ ಈಗ ಒಂದು ಸಾವಿರ ವ್ಯೂಸ್ಗೆ ಯಾವ ಥರ ದುಡ್ಡು ಬರುತ್ತೆ ಅನ್ನೋದು ನಿಮ್ಗೆ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ. ಸೊ ಹೇಗನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you so much guys video ನೋಡೋದಕ್ಕೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Love you all.